ನಿಮಗೆಲ್ಲರಿಗೂ ನನ್ನ Life Times Media ಈ ಚಾನಲ್ಗೆ ಸ್ವಾಗತ ಕೋರುತ್ತಾ ಆದಿಪರ್ವ ಕಥೆಯನ್ನು ಮುಂದುವರಿಸ್ತಾ ಇದ್ದೇನೆ. ಶಂತನು ನಿರ್ವಾಹವಿಲ್ಲದೆ ಗಾಂಧರ್ವ ರೀತಿಯಲ್ಲಿ ವಿವಾಹವಾಗಿದ್ದಾನೆ ಸತ್ಯವತಿಯನ್ನು. ಚಿತ್ರಾಂಗದ ವಿಚಿತ್ರವೀರ್ಯ ಇಬ್ಬರು ಮಕ್ಕಳಿಗೆ ತಾಯಿಯಾಗಿದ್ದಾಳೆ ಸತ್ಯವತಿ. ಭೀಷ್ಮ ಅವರಿಬ್ಬರು ಪ್ರಾಪ್ತ ವಯಸ್ಕರಾಗಲು ಕೃಪಾಚಾರ್ಯರಿಂದ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲಿಸಿದ್ದಾನೆ. ವೇದಾಂಗ ತತ್ವಾದರ್ಶಗಳನ್ನು ಹೇಳಿದ್ದಾನೆ. ಶಸ್ತ್ರಾಸ್ತ್ರ ಪ್ರಯೋಗ ಪರಿಣಿತಿಯಲ್ಲಿ ಸ್ವತಃ ಅವರಿಗೆ ತರಬೇತಿ ನೀಡುತ್ತಾ ಎದುರಾಳಿಯಾಗಿ ತಾನೇ ನಿಂತು ಹೋರಾಡುವುದನ್ನು ಕಲಿಸಿ ಭೀಷ್ಮ ಹತಾಶನಾಗ್ತಾನೆ. ಇದನ್ನು ಅಲ್ಲೇ ಕುಳಿತು ನೋಡುತ್ತಿದ್ದ ಶಂತನು ಚಿತ್ರಾಂಗದ ವಿಚಿತ್ರವೀರ್ಯ ಇವರಿಬ್ಬರೂ ಶಸ್ತ್ರಾಸ್ತ್ರ ವಿದ್ಯೆಯಲ್ಲಿ ತಮ್ಮ ನಿರೀಕ್ಷೆಗೆ ಬರಲಿಲ್ಲ ಎಂದು ಹತಾಶನಾಗುತ್ತಾನೆ. ನಂತರ ದಾಶರಾಜನಿಗೆ ಮಾತು ಕೊಟ್ಟಂತೆಯೇ ಭೀಷ್ಮನು ಚಿತ್ರಾಂಗದನಿಗೆ ಪಟ್ಟ ಕಟ್ಟಿದ್ದಾನೆ. ರಾಜ್ಯದ ಕಾರುಬಾರುಗಳಲ್ಲಿ ಅವನಿಗೆ ಸಲಹೆ ಸಹಕಾರ ನೀಡುತ್ತಾ ಬೆಂಬಲವಾಗಿ ನಿಂತಿದ್ದಾನೆ. ಈ ನಡುವೆ ಶಂತನು ಆರೋಗ್ಯ ಹದಗೆಟ್ಟಿದೆ. ಶಂತನು ಆರೋಗ್ಯ ಹದಗೆಟ್ಟಿದಾಗ ಅವನಿಗೆ ಇನ್ನೂ ಚಿಂತೆ ಹೆಚ್ಚಿದೆ. ತಾನು ಎಣಿಸಿದಂತೆ ಯಾವುದೂ ನಡೆಯಲಿಲ್ಲ. ದೇವವ್ರತನಿಗೆ ಯುವರಾಜಾಭಿಷೇಕ ಮಾಡಿದಾಗಲೇ ಅವನಿಗೆ ವಿವಾಹ ಮಾಡಬೇಕಿತ್ತು. ವನವಿಹಾರದಲ್ಲಿ, ಬೇಟೆಯಾಡುವುದರಲ್ಲಿ, ನದಿ ತಟದಲ್ಲಿ ಧ್ಯಾನಯೋಗಿಯಂತೆ ಕಾಲಾಹರಣ ಮಾಡಿದನಲ್ಲ. ಸತ್ಯವತಿಯನ್ನು ಮೋಹಿಸಿ ಮದುವೆಯಾದೆ. ಅವಳ ಮಕ್ಕಳು ರಾಜ್ಯವಾಳಲು ಸಮರ್ಥರಾಗಲಿಲ್ಲ ಎಂಬ ಚಿಂತೆ ಕಾಡಿದಂತೆಲ್ಲ ಇಳಿ ವಯಸ್ಸಿನ ಪಿತ್ತ ಪ್ರಕೋಪ ಹೆಚ್ಚಿತು. ಊಟ ನಿದ್ರೆ ಕಡಿಮೆಯಾಯಿತು. ಸತ್ಯವತಿ ಎಡಬಿಡದೆ ಆರೈಕೆ ಮಾಡಿದಳು. ಆದರೂ ಶಂತನು ದೇಹಸ್ಥಿತಿಯು ದಿನೇ ದಿನೇ ಕ್ಷೀಣಿಸಿತು. ಅವನು ಮರಣ ಹೊಂದಿದ್ದಾನೆ. ಭೀಷ್ಮನು ಸತ್ಯವತಿಯನ್ನು ಸಾಂತ್ವನಗೊಳಿಸಿದ್ದಾನೆ. ಚಿತ್ರಾಂಗದ ವಿಚಿತ್ರವೀರ್ಯರಿಗೆ ವಿವಾಹ ಮಾಡಲೆಂದೇ ಭೀಷ್ಮನು ಕನ್ಯೆಯರನ್ನು ಹುಡುಕುವ ಸಂದರ್ಭದಲ್ಲಿ ಕಾಶಿರಾಜನು ತನ್ನ ಮೂವರು ಹೆಣ್ಣು ಮಕ್ಕಳಿಗೆ ಸ್ವಯಂವರ ಏರ್ಪಡಿಸಿದ್ದ ಸುದ್ದಿಯನ್ನು ತಿಳಿದು ಚುರುಕಾಗಿ ಸಶಸ್ತ್ರ ಸಮೇತನಾಗಿ ರಥವನ್ನೇರಿ ಹೊರಟನು. ಭೀಷ್ಮನಿಗೆ ತಾನು ಭರತಕುಲದ ರಾಜಕೀಯ ಮುತ್ಸದ್ದಿ ಮಹಾರಥಿಯು ತನ್ನನ್ನು ಎದುರಿಸಿ ಯಾರೂ ಹಿಮ್ಮೆಟ್ಟಿಸಲಾರರು ಎಂಬ ಅಹಂಕಾರ ಅವನೊಳಗೆಯೇ ಮನೆ ಮಾಡಿತ್ತು. ಆ ಸ್ವಯಂವರ ಮಂಟಪದಲ್ಲಿ ರಾಜ ಮಹಾರಾಜರುಗಳ ಹೆಸರುಗಳನ್ನು ಓದತೊಡಗಿದರು. ಭೀಷ್ಮನು ನೋಂದಾಯಿಸಿದ ಚಿತ್ರಾಂಗದ ವಿಚಿತ್ರವೀರ್ಯರ ಹೆಸರುಗಳು ಬರುತ್ತಿದ್ದಂತೆಯೇ ಭೀಷ್ಮನು ಅವರ ಪರವಾಗಿ ಎದ್ದು ನಿಂತವನು ಒಬ್ಬ ಶೂರ ವೀರನಾದ. ಮಹಾರಥಿ ಸ್ವಯಂವರದಲ್ಲಿ ಹೆಣ್ಣುಗಳನ್ನು ಕರೆದೊಯ್ದು ತನ್ನನ್ನು ಜಯಿಸಿದವರು ಇವರನ್ನು ಪಡೆಯುವ ಅಧಿಕಾರವಿರುತ್ತದೆ ಎಂದು ಉಚ್ಚ ಸ್ವರದಲ್ಲಿ ಹೇಳಬಹುದು. ಆದ್ದರಿಂದ ಹೇಳುತ್ತಿದ್ದೇನೆ, ಕೇಳಿ. ಭೀಷ್ಮನು ಮುನ್ನುಗ್ಗಿ ಅಂಬೆ, ಅಂಬಿಕೆ, ಅಂಬಾಲಿಕೆಯರನ್ನ, ಮೂವರು ಸಹೋದರಿಯರು, ಅಂಬೆ, ಅಂಬಿಕೆ, ಅಂಬಾಲಿಕೆಯರು, ಆ ಮೂವರು ಸೋದರಿಯರನ್ನು ಕರೆತಂದು ರಥ ಹತ್ತಿಸಿಕೊಳ್ಳುವಾಗ ಮೊದಲನೆಯವಳಾದ ಅಂಬೆ ತನಗೆ ಇಷ್ಟವಿಲ್ಲವೆಂಬಂತೆಯೇ, ಮೊದಲನೆಯವಳಾದ ಅಂಬೆ ತನಗೆ ಇಷ್ಟ ಇಲ್ಲ ಎಂಬಂತೆ ರಥ ಹತ್ತಲು ನಿರಾಕರಿಸಿದ್ದಾಳೆ. ಆದರೂ ಇದು ರಾಕ್ಷಸ ಪದ್ಧತಿ ಎಂದೇ ಪ್ರತಿಭಟನೆ ಮಾಡಿದ ರಾಜರುಗಳನ್ನು ಭೀಷ್ಮನು ಎದುರಿಸಿ ನಿಂತು ಹೋರಾಡುವ ಭರದಲ್ಲಿ ಅಂಬೆಯ ಮಾತಿಗೆ ಕಿವಿಗೊಡದೆ ಅವಳನ್ನು ಬಲವಂತದಿಂದ ರಥದೊಳಗೆ ಎಳೆದು ಕೂರಿಸಿಕೊಂಡಿದ್ದಾನೆ. ರಾಜರುಗಳನ್ನೆಲ್ಲ ಸೋಲಿಸಿ ಹಿಮ್ಮೆಟ್ಟಿಸುತ್ತಿದ್ದಾಗ ಭೀಷ್ಮನನ್ನು ಎದುರಿಸಿ ನಿಂತ ವೀರಾವೇಶದಿಂದ ಹೋರಾಡಿದ ಶಾಲ್ವರಾಜನು. ಅಂಬೆಯೂ ಈಗಾಗಲೇ ಶಾಲ್ವರಾಜನನ್ನು ಪ್ರೀತಿಸಿದ್ದಾಳೆ. ಶಾಲ್ವನು ಭೀಷ್ಮನನ್ನು ತಡೆದು ತೀವ್ರವಾಗಿ ಹೋರಾಟಕ್ಕೆ ನಿಂತಿದ್ದಾನೆ. ಭೀಷ್ಮ ಶಾಲ್ವರ ಕಾಳಗವನ್ನು ಕಾತರದಿಂದ ನೋಡತೊಡಗಿದ. ಅಂಬೆಯು ಶಾಲ್ವರಾಜನ ಗೆಲುವನ್ನೇ ನಿರೀಕ್ಷಿಸಿದ್ದಳು. ಆದರೂ ಶಾಲ್ವನು ಭೀಷ್ಮನಿಗೆ ಸೋತು ಹಿಮ್ಮೆಟ್ಟಿದ್ದಾನೆ. ನಿರಾಶಳಾದ ಅಂಬೆಯು ಭೀಷ್ಮನ ರಥದಲ್ಲೇ ಕುಸಿದು ಕುಳಿತಿದ್ದಾಳೆ. ರಥವು ಹಸ್ತಿನಾಪುರವನ್ನು ತಲುಪಿದಾಗ ಭೀಷ್ಮ ತಾನು ಶೌರ್ಯ ಸಾಹಸದಿಂದ ಹೋರಾಡಿ ಗೆದ್ದು ಕರೆತಂದು ಮೂವರು ಸುಂದರ ಕನ್ಯೆಯರನ್ನು ತಂದೆನೆಂದು ತೋರಿಸಿದಾಗ ಸತ್ಯವತಿಗೆ ಆಕೆ ಮೂವರನ್ನೇಕೆ ಕರೆತಂದೆ ಭೀಷ್ಮ ಎಂದು ಕೇಳಿದ್ದಾಳೆ. ಸತ್ಯವತಿಯ ಆ ಆತಂಕದ ಸ್ವರ ಕೇಳಿದರೂ ಕೂಡ ತತ್ಕ್ಷಣ ಅಂಬೆಯು, ಅಮ್ಮ, ನಾನು ಶಾಲ್ವರಾಜನನ್ನು ಪ್ರೀತಿಸಿದ್ದೇನೆ, ಆತನನ್ನಲ್ಲದೆ ಅನ್ಯರನ್ನು ನಾನು ವರಿಸಲಾರೆನಮ್ಮ ಎಂದು ಅಲವತ್ತುಕೊಂಡಿದ್ದಾಳೆ ಅಂಬೆ. ಆಗ ಸತ್ಯವತಿಯು ಹೇಳುತ್ತಾಳೆ, ಭೀಷ್ಮ, ಇವಳ ವಿಷಯ ನೀನು ಮೊದಲೇ ಕೇಳಿ ತಿಳಿಯಲಿಲ್ಲವೇನೋ ಎನ್ನುತ್ತಾಳೆ. ಅಮ್ಮ, ಅಲ್ಲಿ ನನಗೆ ಕೇಳುವ ವ್ಯವಧಾನವಾದರೂ ಎಲ್ಲಿತ್ತಮ್ಮ ಭೀಷ್ಮನೆಂದನು. ಇದು ತರವಲ್ಲ ಭೀಷ್ಮ, ಈಗಲೇ ಇವಳನ್ನು ಶಾಲ್ವರಾಜನನಿಗೆ ಕಳಿಸಿಕೊಡೋ. ಸತ್ಯವತಿ ಒತ್ತಾಯಪೂರ್ವಕವಾಗಿ ಹೇಳದೇ ಇರಲಿಲ್ಲ. ಹಾಗೇ ಆಗಲಮ್ಮ ಎಂದು ಕೂಡಲೇ ಮಂತ್ರಿಯವರಿಯೊಂದಿಗೆ ಅಂಬೆಯನ್ನು ಶಾಲ್ವರಾಜನ ಬಳಿಗೆ ಕಳಿಸಿಕೊಟ್ಟಿದ್ದಾನೆ ಭೀಷ್ಮ. ಆದರೆ ಆದದ್ದೇನು? ಶಾಲ್ವರಾಜನು ಹೇಳುತ್ತಾನೆ, ಅಂಬೆ, ನೀನು ನೋಡಿದೆಯಲ್ಲ, ಎಲ್ಲ ರಾಜರುಗಳ ಎದುರಿಗೆ ಆ ಭೀಷ್ಮ ನನ್ನನ್ನು ಸೋಲಿಸಿ ನಿನ್ನನ್ನು ಕರೆದೊಯ್ದಿದ್ದಾನೆ. ಎಲ್ಲ ರಾಜರುಗಳ ಎದುರಿಗೆ ನನ್ನನ್ನು ಸೋಲಿಸಿ ನಿನ್ನನ್ನು ಕರೆದೊಯ್ದಿದ್ದಾನೆ ಅಂಬೆ. ನಾನೀಗ ನಿನ್ನನ್ನು ಹೇಗೆ ತಾನೇ ಸ್ವೀಕರಿಸಲಿ, ವಿವಾಹ ಮಾಡಿಕೊಳ್ಳಲಿ ಎಂದಿದ್ದಾನೆ. ಅದೆಂದಿಗೂ ಆಗದು ಅಂಬೆ ಎಂದಾಗ ಅಂಬೆ ದಿಗ್ಭ್ರಾಂತಳಾಗಿದ್ದಾಳೆ. ಈಗ ಹೇಳಿ, ನಾನೆಲ್ಲಿಗೆ ಹೋಗಲಿ? ನನ್ನನ್ನು ಅನಾಥೆಯನ್ನಾಗಿ ಮಾಡಿಬಿಟ್ಟಿರಲ್ಲ, ದಯಮಾಡಿ ನೀವೇ ನನ್ನನ್ನು ಪತ್ನಿಯನ್ನಾಗಿ ಸ್ವೀಕರಿಸಿ ಎಂದು ಅಂಬೆ ಭೀಷ್ಮನನ್ನೇ ಬೇಡಿಕೊಂಡಿದ್ದಾಳೆ. ನೀವು ನನ್ನನ್ನು ಪತ್ನಿಯನ್ನಾಗಿ ಸ್ವೀಕರಿಸುವುದು ಧರ್ಮೋಚಿತವೇ ಆಗಿದೆಯಲ್ಲ ಎನ್ನುತ್ತಾಳೆ. ಏನಂದೆ? ನನ್ನ ಪ್ರತಿಜ್ಞೆ ನಾನೇ ಮುರಿದು ಗೃಹಸ್ಥಾಶ್ರಮ ಸ್ವೀಕರಿಸುವುದೇ? ಅದು ಧರ್ಮಬಾಹಿರವಾಗುತ್ತದೆ ಅಂಬೆ. ಭೀಷ್ಮನೆಂದಾಗ, ಓಹ್, ಒಂದು ಹೆಣ್ಣನ್ನು ಬಲವಂತದಿಂದ ಎಳೆದು ತಂದು ಅವಳನ್ನು ನಿರಾಕರಿಸಿ ನೋಯಿಸುವುದು ಧರ್ಮವೇ ನಿನಗೆ? ಅಂಬೆ ಕೆರಳಿ ಕೇಳಿದ್ದಾಳೆ. ನಾನು ಸತ್ಯನಿಷ್ಠವುಳ್ಳವನು, ನನ್ನ ಪ್ರತಿಜ್ಞೆಯನ್ನು ನಾನೇ ಮುರಿಯುವುದು ಧರ್ಮವಲ್ಲ ಅಂಬೆ. ಮತ್ತೆ ಭೀಷ್ಮನೆಂದನು ದೃಢ ಸ್ವರದಲ್ಲಿ, ಯಾವುದು ಧರ್ಮ ಆರ್ಯ? ರಾಕ್ಷಸ ಪದ್ಧತಿಯಲ್ಲಿ ಕನ್ಯೆಯನ್ನು ಎಳೆತಂದು ಹೀಗೆ ನಡುನೀರಿನಲ್ಲಿ ಕೈಬಿಟ್ಟಂತೆ ಬಿಡುವುದು ಧರ್ಮವೇನು? ಕೆರಳಿ ಕೇಳಿದಳಾಕೆ. ಅಂಬೆ, ಶೂರ ಸಾಹಸಿಯಾದ ರಾಜನು ಇತರ ರಾಜರಿಗೆ ಪಂಥಾಹ್ವಾನ ಒಡ್ಡಿ ಸ್ವಯಂವರದಲ್ಲಿ ಹೆಣ್ಣನ್ನು ಕರೆತರುವುದು ಒಂದು ಧರ್ಮಶಾಸ್ತ್ರದ ವಿವಾಹ ಪದ್ಧತಿಯೇ ಆಗಿದೆ. ಅಂದರೆ ಆ ಹೆಣ್ಣಿನ ಮನಸ್ಸಿನಲ್ಲಿ ಏನಿದೆ ಎಂದು ತಿಳಿಯದೆ ಬಲವಂತದಿಂದ ಕರೆತರುವುದು ಕ್ಷತ್ರಿಯರಿಗೆ ಧರ್ಮವೇ, ಶೋಭೆಯೇ? ಅಂಬೆ ಸಿಡಿದು ಕೇಳಿದ್ದಾಳೆ. ಅಂಬೆ ನೋಡು, ನೀನು ಗಯ್ಯಾಳಿಯಂತೆ ಮಾತನಾಡಬಾರದು. ಸಾಧ್ವಿಯಾದ ಹೆಣ್ಣಿಗೆ ಅದು ಧರ್ಮವಲ್ಲ, ಶೋಭೆಯಲ್ಲ, ಭೀಷ್ಮನೆಂದಿದ್ದಾನೆ. ಓಹ್, ಮಹಾಶೂರ ಸಾಹಸಿ ಎಂಬ ಅಹಂಕಾರವೇ ನಿಮಗೆ? ನಾನು ನಿಮ್ಮಿಂದ ಅವಮಾನಿತಳಾಗಿ ಅತ್ತ ತೌರಿಗೂ ಹೋಗಲಾಗದೆ ಅಬಲೆಯಾದೆನಲ್ಲ. ಒಲಿದು ಬಂದ ಈ ಹೆಣ್ಣಿನ ಜೀವಕ್ಕಿಂತಲೂ ನಿಮ್ಮ ಪ್ರತಿಜ್ಞೆಯೇ ಮುಖ್ಯವೇ ಆರ್ಯ? ಈಗ ಹೋಗಿ ಮತ್ತೆ ನಿಮ್ಮನ್ನು ವಿಚಾರಿಸಿಕೊಳ್ಳಲು ಬರುತ್ತೇನೆ ಎಂದು ಅಂಬೆ ಕ್ರೋಧ ತಪ್ತಳಾಗಿ ಹೊರಟು ಹೋಗಿದ್ದಾಳೆ ಪರಶುರಾಮನ ಬಳಿಗೆ. ಮುಂದೆ ಪರಶುರಾಮ ಅವಳನ್ನು ಕರ್ಕೊಂಡ್ಬರ್ತಾಳೆ ಅಂಬೆ. ಆಗ ಪರಶುರಾಮನಿಗೂ ಭೀಷ್ಮನಿಗೂ ಸಂವಾದ ನಡೆಯುತ್ತೆ. ಅದು ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ.